ಬಾದಾಮಿ ತಾಲೂಕಿನ ಆಡಗಲ್ಲ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಗಣಿತ ತಜ್ಞ ಶ್ರೀನಿವಾಸ್ ರಾಮಾನುಜನ್ ಅವರ ಜನ್ಮದಿನ ಪ್ರಯುಕ್ತವಾಗಿ ಆಚರಿಸಲಾಗುವ ಗಣಿತ ಕಲಿಕಾ ದಿನವನ್ನು ಗಣಿತ ಮಾದರಿಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರ ಮೂಲಕ ಆಚರಿಸಲಾಯಿತು. ಏಳನೇ ತರಗತಿಯ ವಿದ್ಯಾರ್ಥಿಗಳು ಶಿಕ್ಷಕರುಗಳ ಮಾರ್ಗದರ್ಶನದೊಂದಿಗೆ ಅನೇಕ ಗಣಿತ ಕಲಿಕಾ ಮಾದರಿಗಳನ್ನು ಮಾಡಿದ್ರು. ಅದರಲ್ಲಿ ಮಗ್ಗಿ ಬಾಟಲ್, ರಂಗೋಲಿ ಆಕೃತಿ, ಭಿನ್ನರಾಶಿಗಳ ಪರಿಚಯ ಪಟ್ಟಿ, ಏರಿಕೆ ಇಳಿಕೆ ಏಣಿಗಳು, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಗಣಿತದ ಹೆಸರುಗಳು, ಆಕೃತಿಗಳ ಕಟ್ಟೆ ಇನ್ನು ಮುಂತಾದ ಮಾದರಿಗಳನ್ನು ಮಾಡಿ ಪ್ರದರ್ಶನ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಪಾಲಕರು ಪಾಲ್ಗೊಂಡಿದ್ದರು. ಅಲ್ಲದೆ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು ಹಾಗೂ ಮುದ್ದು ಮಕ್ಕಳು ಸಕ್ರಿಯವಾಗಿ ಭಾಗವಹಿಸಿದ್ರು. ಶಿಕ್ಷಣ ಪ್ರೇಮಿಗಳಾದ ಬೆಳ್ಳಿಗುಂಡಿಯವರು ಗಣಿತದ ಮಹತ್ವ ಹಾಗೂ ನಮ್ಮ ದಿನನಿತ್ಯ ಜೀವನದಲ್ಲಿ ಗಣಿತವು ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಎಂಬುದನ್ನು ತಿಳಿಸಿಕೊಟ್ರು. ಮಕ್ಕಳೆಲ್ಲರೂ ಉತ್ಸುಕತೆಯಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ Y H Walikar, Kanaka T V, Bagalkot.
A for algebra ಅಂದರೆ ಬೀಜಗಣಿತ. ಬಿ ಫಾರ್ ಬ್ರಾಕೆಟ್ ಆವರಣಗಳು.
ನಾಲ್ಕರ ಮುಂದಿನ ಸಂಖ್ಯೆ
ಸಿ ಫಾರ್ ಕ್ಯಾಲ್ಕುಲೇಟರ್ ಲೆಕ್ಕಣಿಕೆ. ಡಿ ಫಾರ್ ಡಿವಿಷನ್ ಭಾಗಾಕಾರ.
ನಾಲ್ಕರ ಮುಂದಿನ ಸಂಖ್ಯೆ ಅಂದಾಗ ಐದ.
ಇ ಫಾರ್ ಈಕ್ವಿಟಿ ಸಮೀಕರಣ.
ಇಲ್ಲ, ಐದು ಬರ್ದಿದ್ದಿಲ್ಲ.
ಎಫ್ ಫಾರ್ ಫಾರ್ಮುಲಾ ಸೂತ್ರಗಳು.
ಹತ್ತರದ ಹತ್ತರದ ಹಿಂದಿನ ಸಂಖ್ಯೆ ಒಂಬತ್ತು.
ಜಿ ಫಾರ್ ಜಾಮೆಟ್ರಿ ರೇಖಾಗಣಿತ. H for L C F ಮಸಾಅ.
ಹದಿನೈದು ಹೋಗ್ಬೇಕು. ಹಿಂಗಂದ್ರೆ ಹಿಂಗೆ, ಹಿಂಗಂದ್ರೆ ಹಿಂಗೆ.
I for infinity ಅನಂತತೆ. ಜೆ ಫಾರ್ ಜಾಕ್ಸ್ ಮತ್ತು ಮಗ್ಸ್. ಲೀಟರ್, ಮೀಟರ್ ಮೀಟರ್ ಅಳತೆ ಮಾನಗಳು.
ಇದನ್ನ ಬಾಯ್ಪಾಠ ಹಾಕ್ಬೇಕು ನೀನು.
K for kilometre kilometre.
A square plus A plus B square.
L for L C M ಲ ಸ ಅ.
ಇದನ್ನ ಹೆಂಗ್ ಬರುತ್ತೆ ಅನ್ನೋದು ಹೆಂಗ್ ಮಾಡ್ಬೇಕು
ಎಂ ಫಾರ್ ಮ್ಯಾಥಮೆಟಿಕ್ಸ್.
ರೆಡಿ ಹಾ.
O for odd number ಬೆಸ ಸಂಖ್ಯೆಗಳು. ಪಿ ಫಾರ್ ಪ್ರೆಸೆಂಟೇಜ್ ಶೇಕಡ.
ಇದೇನು? Type of fraction.
Q for Questions ಅಂಶ. ಆರ್ ಫಾರ್ ರೇಡಿಯಸ್ ತ್ರಿಜ್ಯ. ಎಸ್ ಫಾರ್ ಸಮ್ ಮೊತ್ತ. ವಿ ಫಾರ್ ಫಾರ್ ಯೂನಿಟ್ ಫ್ರಾಕ್ಷನ್ಸ್ ಅಂಶ ಒಂದು ಹೊಂದಿರುವ ಭಿನ್ನರಾಶಿ.
ಇದಕ್ಕೆ ಏನಂತ ಹೇಳ್ತಾರೆ?
ವಿ ಫಾರ್ ವ್ಯಾಲ್ಯೂಮ್ ಪರಿಮಾಣ.
ಇದು
ಡಬ್ಲ್ಯೂ ಫಾರ್ ವಿಡ್ತ್ ಅಗಲ. ಎಕ್ಸ್ ಫಾರ್ ಎಕ್ಸಿ ಎಕ್ಸ್ ರೇಖೆ.
ಮಾರ್ಕ್ ಬಾಕ್ಸ್ ಒಳಗ ಒಳಗ.
ವೈ ಫಾರ್ ಎಕ್ಸಿ ವೈ ರೇಖೆ. Z for zero.